ನಮಸ್ಕಾರ ಸ್ನೇಹಿತರೆ, ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ವೈಷ್ಣವ ಮಹಾಯಜ್ಞ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮರ್ಕಟನು ಗೆಲ್ಲಿನಿಂದ ಗೆಲ್ಲಿಗೆ ಹಾರುವಂತೆ ಮಾನವ ಚಿತ್ತವು ವಿಷಯಭೋಗದ ಕಡೆಗೆ ಧುಮುಕುತ್ತಾ ಇರುತ್ತದೆ. ರಾಗದ್ವೇಷಗಳನ್ನು ಉಳಿದು ಬದುಕಲು ಸಾಧ್ಯವಾಗುವುದಿಲ್ಲ. ದುರ್ಯೋಧನನು ಒಮ್ಮೆ ತನ್ನ ಮುಖಕ್ಕೆ ಅಪಮಾನವನ್ನು ಮಾಡಿಕೊಂಡರೂ ಪಾಂಡವರ ಮೇಲಿನ ಅಸೂಯೆ ಕಮ್ಮಿಯಾಗಲಿಲ್ಲ. ಹಿಂದೊಮ್ಮೆ ಯುಧಿಷ್ಠಿರನು ರಾಜಸೂಯಾಧ್ವರವನ್ನು ಮಾಡಿದಂತೆ ತಾನು ಮಾಡಲು ಆಶಿಸಿದನು. ಆದರೆ ಅವನ ಪುರೋಹಿತರು ಸಮ್ಮತಿಸಲಿಲ್ಲ. ನಿನ್ನ ಪಿತೃಮಹಾಶಯರು ಬದುಕಿರುವಾಗ, ನಿನ್ನ ಅಣ್ಣನಾದ ಯುಧಿಷ್ಠಿರನೂ ಇರುವಾಗ ಈ ಯಾಗ ಮಾಡುವುದು ಶಾಸ್ತ್ರವಿಹಿತವಲ್ಲ. ನೀನು ಯಾಗ ಮಾಡಿಸುವುದು ಶತಸಿದ್ಧವೆಂದಾದಲ್ಲಿ ಮಹಾವಿಷ್ಣು ಪ್ರೀತ್ಯರ್ಥವಾಗಿ ವೈಷ್ಣವ ಮಹಾಯಜ್ಞವನ್ನು ಮಾಡಬಹುದು. ನಿನಗೆ ಬರತಕ್ಕ ಕಷ್ಟವು ಕಾಂಚನ ರೂಪದಲ್ಲಿಯೇ ಸ್ವೀಕರಿಸಲ್ಪಡಲಿ. ಹೊನ್ನಿನಿಂದ ರಚಿಸಲ್ಪಟ್ಟ ನೇಗಿಲಿನಿಂದ ಅಧ್ವರವನ್ನು ಮಾಡತಕ್ಕ ಭೂಮಿಯನ್ನು ಉಳಬೇಕು. ಚಿತ್ತೈಸುವ ಅತಿಥಿಗಳೆಲ್ಲರಿಗೂ ಯಥೇಚ್ಛವಾಗಿ ದಾನ ಧರ್ಮವನ್ನು ಮಾಡು. ಅನ್ನ ಸಂತರ್ಪಣೆ ವಿಶೇಷವಾಗಿ ಜರುಗಲಿ ಎಂದರು. ಋತ್ವಿಜರ ಅಪ್ಪಣೆಯಂತೆ ಶಿಲ್ಪಿಗಳಿಂದ ಕಾಂಚನದ ನೇಗಿಲು ಮಾಡಿಸಿ ಸಕಲ ಏರ್ಪಾಡುಗಳು ನಡೆದವು. ಯಾಗಶಾಲೆ, ಪಾಕಶಾಲೆ, ಬೀಡು ಬಿಡಾರಗಳನ್ನು ಕಟ್ಟಿಸಿಯಾಯಿತು. ಕೌರವನು ಯಜ್ಞದೀಕ್ಷಿತನಾದನು. ಭೂಭುಜರಿಗೆ ಭೂಸುರರಿಗೆ ಆಮಂತ್ರಣಗಳು ಕಳುಹಿಸಲ್ಪಟ್ಟವು. ದುರ್ಯೋಧನನು ಯಜ್ಞದ ಯಜಮಾನನಾದನು. ದುಶ್ಯಾಸನನು ಯಜ್ಞದೊಸಗೆಯನ್ನು ಪಾಂಡವರಿಗೆ ತಲುಪಿಸುವುದಕ್ಕೋಸ್ಕರ ಓರ್ವ ಬ್ರಾಹ್ಮಣನನ್ನು ಕರೆದನು. ವಿಪ್ರಮೋತ್ತಮರೇ, ನೀವೀಗಲೇ ಹೋಗಿ ನತದೃಷ್ಟರಾದ ಪಾಂಡವರನ್ನು ಯಜ್ಞಕ್ಕೆ ಬರುವಂತೆ ಆಮಂತ್ರಿಸಿರಿ. ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಿ ತಾವು ಮಾಡಿದ ಪಾಪವನ್ನು ಪರಿಮಾರ್ಜಿಸಿಕೊಳ್ಳಲಿ ಎಂದನು. ವಿಪ್ರೋತ್ತಮರು ರಾಜಾಜ್ಞೆಯಂತೆ ದ್ವೈತವನ ಪ್ರವೇಶ ಮಾಡಿದರು. ವಿಪಿನದಲ್ಲಿ ವಿಪ್ರರೊಂದಿಗೆ ಸಂಭಾಷಣೆಯನ್ನು ಮಾಡುತ್ತಿದ್ದ ಧರ್ಮರಾಜನನ್ನು ಅವನ ವಿಮಲಾಶ್ರಮದಲ್ಲಿ ಕಂಡರು. ಧರ್ಮರಾಯನಿಗೆ ಕೈಮುಗಿದು, ರಾಜ, ದುರ್ಯೋಧನನಿಂದ ಅಪ್ಪಣೆಯಾಗಿದೆ. ಹಸ್ತಿನಾವತಿಯಲ್ಲಿ ವೈಷ್ಣವ ಮಹಾಯಜ್ಞವು ಅತಿ ವೈಭವದಿಂದ ಜರುಗುತ್ತಿದೆ. ನೀವೆಲ್ಲರೂ ಆಗಮಿಸಿ ಯಜ್ಞ ಸಂಭ್ರಮವನ್ನು ನೋಡಬೇಕಂತೆ ಎಂದು ತಿಳಿಸಿದರು. ಸದಾ ಸಜ್ಜನನಾಗಿಯೇ ಇದ್ದ ಧರ್ಮರಾಯನು ಮುಗುಳ್ನಕ್ಕು, ಕೌರವನು ವಂಶದ ಕೀರ್ತಿಯನ್ನು ಘನತೆಯನ್ನು ಏರಿಸುವ ಸಲುವಾಗಿ ಮಹತ್ತಾದ ಯಾಗ ಮಾಡುವುದೇನೋ ಸರಿ, ನಾವು ಖಂಡಿತ ಬರುವವರೇ, ಬರಬೇಕಾದವರೂ ಹೌದು. ಹಿಂದೆ ನಾವು ಮಾಡಿದ ರಾಜಸೂಯ ಯಾಗದಲ್ಲಿ ಕೌರವನು ನಮ್ಮೊಡನೆ ಸಹಕರಿಸಿದ್ದನು. ಆದರೆ ನಾವೀಗ ಧರ್ಮದ ಕಟ್ಟಳೆಗೆ ಒಳಗಾಗಿದ್ದೇವೆ. ಹನ್ನೆರಡು ಸಂವತ್ಸರದ ವನವಾಸದಲ್ಲಿರುವಾಗ ರಾಜ್ಯ ಪ್ರವೇಶಿಸುವಂತಿಲ್ಲ. ನಮ್ಮ ಈ ಅಸಹಾಯಕ ಪರಿಸ್ಥಿತಿಯನ್ನು ಅವನಲ್ಲಿ ಅರುಹಿರಿ ಎಂದನು. ಭೀಮನಿಗೆ ಆ ದುಷ್ಟನ ಇಂಗಿತ ಮನವರಿಕೆಯಾಯಿತು. ಹಾವಿನ ಹೆಜ್ಜೆ ಎಲ್ಲರಿಂದ ಗ್ರಹಿಸಲಾರದು. ಆತನು ಬ್ರಾಹ್ಮಣರತ್ತ ಮುಖ ತಿರುಗಿಸಿದನು. ವಿಪ್ರಮೋತ್ತಮರೇ, ನನ್ನ ಮನೋಭಿಪ್ರಾಯವನ್ನು ಆ ದುಷ್ಟನಿಗೆ ತಿಳಿಸಿರಿ. ಹದಿಮೂರು ವರ್ಷದ ಅವಧಿಯು ಸಮಾಪ್ತಿಯಾದ ನಂತರ ನಮ್ಮ ಗುರಿ ಸಾಧನೆಗಾಗಿ ರಣಯಜ್ಞವನ್ನು ಕೈಗೊಳ್ಳಬೇಕಾಗುತ್ತದೆ. ಆ ಯಜ್ಞಜ್ವಾಲೆಯಲ್ಲಿ ಸೇನಾಶರದಿ ಮತ್ತು ಅಸ್ತ್ರಶಸ್ತ್ರಗಳ ಸಹಿತ ಕೌರವನನ್ನು ಹೋಮಿಸುತ್ತೇವೆ. ಆ ಭೀಮನ ಭಾವನೆಗೆ ಅರ್ಜುನ ಮೊದಲಾದವರು ಗಂಭೀರದಿಂದ ತಮ್ಮ ಮೌನ ಸಮ್ಮತಿಯ ಮುದ್ರೆಯನ್ನುತ್ತಿದರು. ಅತ್ತ ಯಜ್ಞವು ವಿಜೃಂಭಣೆಯಿಂದ ನಡೆಯಿತು. ವಿದುರನು ದೇವ ಪ್ರೀತ್ಯರ್ಥವಾಗಿ ಮಾಡತಕ್ಕ ಮಹಾಯಜ್ಞದಲ್ಲಿ ಅತಿಥಿ ಸತ್ಕಾರದ ಹೊಣೆಯನ್ನು ನಿರ್ವಹಣೆ ಮಾಡಿದನು. ಎಲ್ಲವೂ ಸಂಭ್ರಮ ಸಡಗರದಿಂದ ಜರುಗಿತು. ಅಧ್ವರವನ್ನು ಹಲವರು ಹೊಗಳಿದರು, ಕೆಲವರು ತೆಗಳಿದರು. ಇದಕ್ಕೆ ಸರಿಯಾದುದಿಲ್ಲ, ಇಂದಿನವರೆಗೆ ಆಗಲಿಲ್ಲ ಎಂದರು. ಪಾಂಡವರು ನಡೆಸಿದ ರಾಜಸೂಯದ ಮುಂದೆ ಇದೇನು ಎಂದು ಕೆಲವರು ಉದ್ಗಾರವೆತ್ತಿದರು. ಯಜ್ಞದ ಪೂರ್ಣಾಹುತಿಯಾದ ಮೇಲೆ ಸತಿ ಸಮೇತನಾಗಿ ಕೌರವನು ಅವಭೃತ ಸ್ನಾನವನ್ನು ಮಾಡಿ ಮಾತಾಪಿತೃಗಳಿಗೆ ವಂದಿಸಿ ಗುರು ಹಿರಿಯರಿಗೆ ಶಿರಬಾಗಿದನು. ರಾಧೇಯನು ದುರ್ಯೋಧನನಲ್ಲಿ ಪ್ರೋತ್ಸಾಹದ ನುಡಿಗಳನ್ನಾಡಿದನು. ಕೌರವ, ನೀನು ಭಾಗ್ಯವಂತನಾಗಿದ್ದೀಯ. ಇನ್ನೊಬ್ಬ ನಿನ್ನಂತಹ ಅದೃಷ್ಟಶಾಲಿಗಳು ಶಶಿವಂಶದಲ್ಲಿ ಜನ್ಮವೆತ್ತಲಿಲ್ಲ. ಮುಂಬರುವ ಮಹಾಯುದ್ಧದಲ್ಲಿ ಪಾಂಡವರ ನಿರ್ನಾಮದ ನಂತರ ನೀನು ಮಾಡತಕ್ಕ ಮಹಾದ್ವರದಲ್ಲಿ ನಿನಗೆ ಇನ್ನೂ ವಿಶೇಷವಾದ ಸೇವೆ ಸಲ್ಲಿಸಬೇಕೆಂದಿದ್ದೇನೆ. ಇದೋ, ಅರ್ಜುನನನ್ನು ಕೊಲ್ಲುವವರೆಗೆ ನಾನು ಕಾಲುಗಳನ್ನು ತೊಳೆಯುವುದಿಲ್ಲ, ಇದು ನನ್ನ ಪ್ರತಿಜ್ಞೆ ಎಂದನು. ಆ ಕಠಿಣ ಪ್ರತಿಜ್ಞೆ ಪಾಂಡವರ ಕಿವಿಗೂ ಬಿತ್ತು. ಅಸಮ ಪರಾಕ್ರಮಿಯಾಗಿರುವ ಕರ್ಣನ ವಚನಗಳು ಕಳವಳಕಾರಿಯಾಗಿ ಇದ್ದವು. ಮುಂದಿನ ವಿಷಯ ಸೈಂಧವನ ಅವಮಾನ.
ಒಂದು ದಿನ ಧರ್ಮರಾಯನು ಗಾಢ ನಿದ್ದೆಯಲ್ಲಿದ್ದಾಗ ದ್ವೈತವನದಲ್ಲಿದ್ದ ಮೃಗ ಪಕ್ಷಿಗಳು ಬಳಿಗೆ ಬಂದು ತಮ್ಮನ್ನು ಕೊಲ್ಲಬಾರದು ಎಂದು ಕನಸಿನಲ್ಲಿ ಗುಣುಗುಟ್ಟಿದವು. ನಿದ್ರಾ, ಜಾಗೃತ ಮತ್ತು ಸ್ವಪ್ನಾವಸ್ಥೆಯಲ್ಲಿಯೂ ಸದಾ ಪ್ರಾಣಿದಯೆ ಇರತಕ್ಕ ಯಮನಂದನನು ಅವುಗಳ ಅಭಿಪ್ರಾಯವನ್ನು ಪಾಲಿಸುವ ಇಚ್ಛೆಯಿಂದ ತಮ್ಮ ತಮ್ಮಂದಿರ ಸಹಿತ ಮತ್ತೆ ಆ ವನಕ್ಕೆ ಹೋದನು. ಒಮ್ಮೆ ಪಾಂಡವರು ಬೇಟೆಗೋಸ್ಕರ ಕಾಡಿನಲ್ಲಿ ವಿಹರಿಸುತ್ತಿದ್ದರು. ಭಾರ್ಯೆಯಾದ ದ್ರೌಪದಿಯು ಪೂರ್ಣಾಶ್ರಮದಲ್ಲಿದ್ದಳು. ಯಾವ ಗ್ರಹಚಾರ ಕಾದಿತ್ತೋ ಏನೋ, ಸಿಂಧೂ ದೇಶದ ಅಧಿಪತಿ ಜಯದ್ರಥನು ಆ ಮಾರ್ಗವಾಗಿ ಪ್ರಯಾಣಿಸುತ್ತಿರುವಾಗ ಓರ್ವಳೇ ಇದ್ದ ಯಾಜ್ಞಸೇನೆಯನ್ನು ಕಂಡನು. ಅವನ ಮನಸ್ಸು ವಿಚಲಿತವಾಯಿತು. ತನ್ನ ಮನೋಮಂದಿರಕ್ಕೆ ಆಕೆಯನ್ನು ಆಮಂತ್ರಿಸಬೇಕೆಂದು ಇಚ್ಛಿಸಿದನು. ಹಾಗೆಯೇ ಒಲಿಯುವವಳಲ್ಲ ಆದ್ದರಿಂದ ದ್ರೌಪದಿಯನ್ನು ಬಲಾತ್ಕಾರವಾಗಿ ತನ್ನ ರಥದ ಮೇಲೆ ಕುಳ್ಳರಿಸಿಕೊಂಡನು. ಅವಳ ಕಂಠವನ್ನು ಅಮುಕಿ ಹಿಡಿದು ತುರುಬಿಗೆ ಕೈಯಿಕ್ಕಿದನು. ಸಾಧ್ವಿಯು ತಲ್ಲಣಿಸಿ ಹಾ ಭೀಮ, ಹಾ ಅರ್ಜುನ ಎಂದು ಒರಲಿದಳು. ಮಹಾಪುರುಷರಾದ ಧೌಮ್ಯರು ಆ ದುರ್ಘಟನೆಯನ್ನು ಕಾಣುತ್ತಲೇ ಧಾವಿಸಿ, ಹಾ ಸಿಂಧೂ ನೃಪತಿ, ಅನ್ಯಾಯವೆಸಗದಿರು ಎಂದರು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಬೇರೆ ದಾರಿಯಿಲ್ಲದೆ ಆ ತಪಸ್ವಿಗಳು ರಕ್ಷೋಘ್ನ ಸೂಕ್ತವನ್ನು ಜಪಿಸಿ ಆಕೆಗೆ ಮಂತ್ರರಕ್ಷಣೆ ನೀಡಿದರು. ಹಕ್ಕಿಗಳು ಚೀರಾಡಿದವು. ಪಾಂಡವರ ಭಾವನಂಟನಾದ ಜಯದ್ರಥನು ಅನ್ಯಾಯವೆಸಗುತ್ತಿದ್ದಾನೆ ಎಂದು ತಾಪಸರು ಬೊಬ್ಬಿಡುತ್ತಾ ಪಾಂಡವರನ್ನು ಹುಡುಕುತ್ತಾ ಅರಣ್ಯವನ್ನು ಸುತ್ತಾಡಿದರು. ಧಾವಿಸಿ ಬರುತ್ತಿರುವ ಋಷಿವರ್ಗದಿಂದ ನಡೆದ ಘಟನೆಯನ್ನು ಅರಿತು ಭೀಮಾರ್ಜುನರ ಕೋಪ ನೆತ್ತಿಗೇರಿತು. ಷಂಡ ಸೈಂಧವ, ನಿನ್ನನ್ನು ಜೀವದಲ್ಲಿ ಬಿಡುವೆವೇ ಎಂದು ಪಾಂಡುಕುಮಾರರು ಅವನ ರಥವನ್ನು ಅಟ್ಟಿಸಿಕೊಂಡು ಹೋದರು. ಸೈಂಧವನಿಗೆ ಭೀಮಾರ್ಜುನರ ಆಗಮನದ ಸುಳಿವು ಸಿಕ್ಕಿತು. ಸೆರಗಿನಲ್ಲಿ ಕೆಂಡವನ್ನು ಕಟ್ಟಿಕೊಂಡಂತಾಯಿತು. ಆತನು ಧನುವಿಗೆ ಹರಿತವಾದ ಶರಗಳನ್ನು ಜೋಡಿಸಿ ಅನಿಲಜನ ಮೇಲೆ ಪ್ರಯೋಗಿಸಿ ಪಾರ್ಥನನ್ನು ಸರಳುಗಳಿಂದ ಮುಸುಕಿದನು. ಆದರೆ ಕಪ್ಪೆಯ ಆಟ ಹಾವಿನ ಸಮಕ್ಷಮದಲ್ಲಿ ನಡೆಯಲು ಸಾಧ್ಯವಿಲ್ಲ. ಅರೆಕ್ಷಣ ಪಾರ್ಥನು ಸೈಂಧವನ ಬತ್ತಳಿಕೆಯನ್ನು ಬರಿದು ಮಾಡಿದಾಗ ಅವನ ರಥಕ್ಕೆ ಭೀಮ ಪರಾಕ್ರಮಿ ವೃಕೋದರನು ಹಾರಿದನು. ಸೈಂಧವನು ಒಂದೇ ಸಮನೆ ಓಡಲು ಪ್ರಾರಂಭಿಸಿದನು. ಆದರೆ ಭೀಮನೆಲ್ಲಿ ಬಿಡಬೇಕು? ಜಯದ್ರಥನ ಬಾಹುದ್ವಯಗಳನ್ನು ರಥಕ್ಕೆ ಬಿಗಿದನು. ನಾರಿ ಚೋರ, ನಡೆ ನಡೆ ನಮ್ಮಣ್ಣನಲ್ಲಿಗೆ, ಬಿಲ್ಲ ಕೊಪ್ಪಿನಿಂದ ನಿನ್ನನ್ನು ತಿವಿಯುತ್ತಿದ್ದೇವೆ. ಧೂರ್ತ ಕೌರವನ ಅನುಜ್ಞೆ ಪ್ರಕಾರ ಇಲ್ಲಿಗೆ ಬಂದಿರುವೆಯಾ? ಅಥವಾ ನಿನ್ನದೇ ಸುಜ್ಞಾನವೋ? ಎಲ್ಲಿ ಕಲಿತೆಯೋ ಹೆಂಗಳ್ಳತನ ವಿದ್ಯೆ ಎಂದು ಮರುತಸುತನು ಹೂಂಕರಿಸಿದನು. ನೋವು ದುಮ್ಮಾನದಿಂದ ಬಳಲುತ್ತಿದ್ದ ಸಿಂಧೂಭೂಪನನ್ನು ಧರ್ಮರಾಯನ ಪಾದತಳದಲ್ಲಿ ಕೆಡಹಿದನು. ಧರ್ಮರಾಯನು ಭೀಮನನ್ನು ಹತ್ತಿರ ಕರೆದು, ತಮ್ಮ, ಇವನೊಬ್ಬನು ಭೂಪತಿಯಲ್ಲವೇ? ಭುಜಾಗ್ರದ ಬಂಧನವನ್ನು ಬಿಡಿಸು. ಈ ರೀತಿ ನೀವು ಯಾಕೆ ನಿಷ್ಕರುಣಿಗಳಾಗಿದ್ದೀರಿ? ಕೊಂದು ಬಿಸಾಡುವ ನಿಮ್ಮ ಹಠ ಸರಿಯಲ್ಲ. ಆತನು ಕೊಲ್ಲಲ್ಪಟ್ಟರೆ ತಂಗಿ ದುಶ್ಯಲೆ ವಿಧವೆಯಾಗುವಳು. ನಮಗೆ ಗಾಂಧಾರಿ ಮತ್ತು ತಾಯಿಯಾದ ಕುಂತಿಯಲ್ಲಿ ಭಿನ್ನ ಭಾವನೆ ಇರಬಾರದು. ಕದನದಲ್ಲಿ ಸೆರೆ ಹಿಡಿಯಲ್ಪಟ್ಟವರನ್ನು ಕೊಲ್ಲುವುದು ನರೇಂದ್ರರ ಧರ್ಮವಲ್ಲ. ಮಾನಧನರಿಗೆ ಅಭಿಮಾನ ಭಂಗವಾದರೆ ಅದು ವಧೆಗೆ ಸಮಾನವಾಗಿದೆ. ಆದುದರಿಂದ ಕಠಾರಿಯಿಂದ ಇವನ ಸಿರಿಮುಡಿಯನ್ನು ಕತ್ತರಿಸಿ ಬಿಡು. ಅಷ್ಟು ಅವಮಾನವಾದರೆ ಸಾಕು ಎಂದನು. ಸ್ತ್ರೀಯರು ಗಹಗಹಿಸಿ ನಗುತ್ತಿರುವಾಗ ಭೀಮನು ಹರಿತವಾದ ಕಠಾರಿಯಿಂದ ಮುಂಭಾಗದ ಕೂದಲನ್ನು ಕತ್ತರಿಸಿದನು. ಸೈಂಧವನಿಗೆ ಅವಮಾನ ತಡೆಯಲಾಗಲಿಲ್ಲ. ಅಲ್ಲಿಂದ ಮುಖ ಎತ್ತಲಾರದೆ ಓಡಿದನು. ಅವನ ಎದುರಿಗೆ ಭೀಮನ ಪೆಡಂಭೂತದ ದೃಶ್ಯ, ಒಳಗೆ ತಡೆಯಲಾರದ ಅವಮಾನ. ಆ ಸೇಡನ್ನು ತೀರಿಸುವ ಉದ್ದೇಶದಿಂದ ಬಹುದೂರಕ್ಕೆ ತೆರಳಿ ಮೃಡನನ್ನು ಏಕೋಧ್ಯಾನದಿಂದ ಭಜಿಸಿದನು. ಗೌರೀಶನು ಮೈದೋರಿದನು. ನಿನ್ನಿಷ್ಟಾರ್ಥವನ್ನು ಸಲ್ಲಿಸುವೆ, ಏನು ಬೇಕು ಬೇಡೆನಲು. ಒಂದು ದಿನದ ಮಟ್ಟಿಗಾದರೂ ಪಾಂಡವರೈವರನ್ನು ಸೋಲಿಸುವ ಭಾಗ್ಯವನ್ನು ಕರುಣಿಸು ಎಂದು ಪ್ರಾರ್ಥಿಸಿದನು. ಇಂದುಧರನು ನಸುನಕ್ಕು, ಸೈಂಧವ, ನಿನ್ನಿಷ್ಟಾರ್ಥವನ್ನು ನೆರವೇರಿಸುವೆ. ಆದರೆ ಒಂದು ತರ್ಕವಿದೆ. ಪಾರ್ಥನಿಗೆ ಈ ಹಿಂದೆಯೇ ಪಾಶುಪತಾಸ್ತ್ರವನ್ನು ಕೊಟ್ಟಿರುವೆ. ಅವನೋರ್ವನನ್ನು ಬಿಟ್ಟು ಮಿಕ್ಕಿ ಉಳಿದವರನ್ನು ಒಂದು ದಿವಸದ ಮಟ್ಟಿಗೆ ಲೀಲಾಜಾಲವಾಗಿ ಸೋಲಿಸುವೆಯಂತೆ. ಸೈಂಧವನು ಅವಮಾನವನ್ನು ನುಂಗಿಕೊಂಡು ಈಶ್ವರ ಅನುಗ್ರಹದಿಂದ ತೃಪ್ತಿಪಟ್ಟು ಸ್ವದೇಶವನ್ನು ಸೇರಿಕೊಂಡನು. ಬದುಕಿದೆಯ ಬಡಜೀವ ಎಂಬ ಗಾದೆಯಂತಾಯಿತು ಸೈಂಧವನ ಪರಿಸ್ಥಿತಿ. ಮುಂದಿನ ವಿಷಯ ಸೀತಾಪಹರಣ, ರಾವಣವಧೆ. ಆ ಘಟನೆಯನ್ನು ಆಲಿಸಿದ ಮಾರ್ಕಂಡೇಯರು ಧರ್ಮರಾಜನನ್ನು ನೋಡಿದರು. ಅಯ್ಯ ಧರ್ಮರಾಯ, ಈ ರೀತಿ ಅನ್ಯಾಯವು ಹಿಂದೆಯೂ ಆಗಿದೆ. ಧರ್ಮಯುಗವೆನಿಸಿದ ತ್ರೇತಾಯುಗದಲ್ಲಿ ಸೂರ್ಯವಂಶವು ಅತ್ಯಂತ ಖ್ಯಾತಿಯ ವಂಶ. ಮನು, ವಿಕುಕ್ಷಿ, ದಿಲೀಪ, ಅಜ, ದಶರಥ ಮೊದಲಾದ ಮಹಾರಾಜರು ಅಯೋಧ್ಯೆಯನ್ನು ಆಳಿದರು. ಸಾರ್ವಭೌಮರಾದ ಮಹಾರಾಜರು ತ್ರೇತಾಯುಗದಲ್ಲಿ ಅಸೇತು ಹಿಮಾಚಲ ಪರ್ಯಂತ ತಮ್ಮ ಆಳ್ವಿಕೆಯನ್ನು ವಿಸ್ತರಿಸಿದ್ದರು. ದಶ ದಿಕ್ಕುಗಳಲ್ಲಿ ರಥವನ್ನು ಹಾರಿಸಿದ ದಶರಥನಿಗೆ ಪೂರ್ಣಚಂದ್ರನಂತೆ ಶೋಭಿಸುತ್ತಿರುವ ಅವತಾರ ಪುರುಷ ಶ್ರೀರಾಮಚಂದ್ರನು ದುಷ್ಟನಾದ ರಾವಣನ ವಧೆಗೋಸ್ಕರವೇ ಜನ್ಮವೆತ್ತಿದನು. ಬಾಲ್ಯದಲ್ಲಿಯೇ ದಾನವಿಯಾದ ತಾಟಕಿಯನ್ನು ಕೊಂದು ಮಹರ್ಷಿ ವಿಶ್ವಾಮಿತ್ರರ ಯಜ್ಞಕಂಟಕರಾದ ಸುಬಾಹುವನ್ನು ವಧಿಸಿ ಮಾರೀಚನನ್ನು ಸಮುದ್ರಕ್ಕೆ ಎಸೆದನು. ಕಲ್ಲಾಗಿದ್ದ ಅಹಲ್ಯೆಯನ್ನು ಉದ್ಧರಿಸಿ ಮಿಥಿಲಾ ನಗರದಲ್ಲಿ ನಡೆದ ವೈಭವಯುತವಾದ ವಿವಾಹದಲ್ಲಿ ಜನಕ ಮಹಾರಾಜನ ಮಗಳಾದ ವೈದೇಹಿಯನ್ನು ಮದುವೆಯಾದನು. ಪಿತೃಮಹಾಶಯರು ತನ್ನ ಚಿಕ್ಕ ತಾಯಿ ಕೈಕೆಗೆ ನೀಡಿದ ವಚನ ಪ್ರಕಾರ ಹದಿನಾಲ್ಕು ಸಂವತ್ಸರ ಜಟಾವಲ್ಕಲಧಾರಿಯಾಗಿ ಮಡದಿ ಸೀತೆ ಮತ್ತು ತಮ್ಮ ಲಕ್ಷ್ಮಣನೊಡನೆ ಅರಣ್ಯ ಪ್ರವೇಶಿಸಿದನು. ಅಲ್ಲಿ ಸೀತೆಯು ಶೂರ್ಪನಖಿಯ ಉಪಟಳಕ್ಕೆ ಒಳಗಾದಳು. ರಾಮ ಲಕ್ಷ್ಮಣರನ್ನು ಮದುವೆಯಾಗುವ ಆಸೆಯನ್ನು ಆ ಧೂರ್ತೆ ಮುಂದಿಡಲು ದಾನವಿಯ ಕಿವಿ ಮೂಗುಗಳನ್ನು ಲಕ್ಷ್ಮಣನು ಕತ್ತರಿಸಿದನು. ಕೋಪದಿಂದ ಕಿಡಿಕಿಡಿಯಾದ ಅವಳು ಖರದೂಷಣರನ್ನು ಯುದ್ಧಕ್ಕೆ ಕಳುಹಿಸಿದಳು. ಆ ದಾನವರು ಸಾವನ್ನಪ್ಪಲು ಮುಯ್ಯಿಗೆ ಮುಯ್ಯಿ ತೀರಿಸುವ ಸಲುವಾಗಿ ಲಂಕೆಗೆ ಹೋಗಿ ತನ್ನ ಅಣ್ಣನಾದ ರಾವಣನಿಗೆ ಸೀತೆಯನ್ನು ತಂದು ವರಿಸಿಕೊಳ್ಳಲು ಸೂಚನೆ ಇತ್ತಳು. ಮಾರೀಚನು ಮಾಯಾಮೃಗವಾದನು. ಶ್ರೀರಾಮ ಮತ್ತು ಲಕ್ಷ್ಮಣನು ಆ ಮಾಯಾ ಹರಿಣವನ್ನಟ್ಟಿ ಆಶ್ರಮದಿಂದ ಹೊರಹೋಗುವಂತೆ ಉಪಾಯ ಹೂಡಿ ಅವರಿಬ್ಬರೂ ಇಲ್ಲದ ವೇಳೆ ದುರಳನಾದ ರಾವಣನು ಸೀತೆಯನ್ನು ಕದ್ದೊಯ್ದನು. ನಿಮಗೆ ಬಂದ ದುರವಸ್ಥೆಯೇ ಶ್ರೀರಾಮನಿಗೂ ಒದಗಿದಾಗ ಆ ತ್ರೈಲೋಕ ವೀರನು ಧನುಜರ ಉಪಟಳವನ್ನು ಧೈರ್ಯದಿಂದ ಎದುರಿಸಿದನು. ಅನಂತರ ಸೀತೆಯನ್ನು ಹುಡುಕಲು ತೆರಳಿ ಶ್ರೀರಾಮನು ವಾನರ ಮುಖ್ಯನಾದ ಸುಗ್ರೀವನ ಸ್ನೇಹವನ್ನು ಮಾಡಿ ಅಗ್ನಿಸಾಕ್ಷಿಯಾಗಿ ಮಿತ್ರತ್ವವನ್ನು ಸ್ವೀಕರಿಸಿ ಸುಗ್ರೀವನ ಅಗ್ರಜನಾದ ವಾಲಿಯನ್ನು ವಧಿಸಿದನು. ಭಕ್ತಾಗ್ರೇಸರ ವಾಯುಸುತನಾದ ಹನುಮಂತನನ್ನು ಸೀತಾನ್ವೇಷಣೆಗೆ ಕಳುಹಿಸಿ ಸ್ವರ್ಣ ಲಂಕೆಯಲ್ಲಿದ್ದ ಜಾನಕಿಯ ಕುಶಲವನ್ನು ಅರಿತುಕೊಂಡನು. ಸುಗ್ರೀವ, ನಳ, ನೀಲ, ಜಾಂಬವ, ಸುಷೇಣ, ಗವಯ, ಗವಾಕ್ಷ ಮುಂತಾದವರ ಸಹಕಾರದಿಂದ ಕಡಲ ತಡಿಯನ್ನು ರಾಮ ಲಕ್ಷ್ಮಣರು ಸೇರಿದರು. ರಾವಣನ ತಮ್ಮನಾದ ವಿಭೀಷಣನಿಗೆ ಅಭಯವನ್ನಿತ್ತು ಸಾಗರಕ್ಕೆ ಸೇತುವೆಯನ್ನು ರಚಿಸಿ ಲಂಕೆಯನ್ನು ಪ್ರವೇಶಿಸಿದರು. ದುಷ್ಟ ರಾವಣನ ಸಹೋದರನಾದ ಕುಂಭಕರ್ಣ, ಪುತ್ರರಾದ ಅತಿಕಾಯ, ಇಂದ್ರಜಿತು ಮುಂತಾದ ಶೂರರನ್ನು ಕೊಂದು ನಾರಿಚೋರನಾದ ದಶಕಂಠನನ್ನು ವಧಿಸಿ ಮಹಾಪತಿವ್ರತೆಯಾದ ಸೀತೆಯನ್ನು ಶ್ರೀರಾಮಚಂದ್ರನು ಸೆರೆಯಿಂದ ವಿಮೋಚಿಸಿದನು.
ಇದೀಗ ನೀವು ಯಾಜ್ಞಸೇನಿಯನ್ನು ಸೈಂಧವನಿಂದ ಬಿಡಿಸಿದುದನ್ನು ಅವಲೋಕಿಸಿದಾಗ ಲೋಕಮಾತೆಯಾದ ಸೀತೆಯೂ ದುಷ್ಟನ ಕೈಯಲ್ಲಿ ನರಕಯಾತನೆಯನ್ನು ಅನುಭವಿಸಿದ ನೆನಪಾಯಿತು. ಮುಂದಿನ ವಿಷಯ ಸತ್ಯವಾನ್ ಸಾವಿತ್ರಿ. ರಾಜ ಧರ್ಮರಾಯ, ನಿಮ್ಮೈವರ ಮಡದಿಯಾದ ದ್ರುಪದ ಪುತ್ರಿಯು ಮಹಾಪತಿವ್ರತೆಗಳ ಸಾಲಿನಲ್ಲಿ ಸೇರಿದವಳು. ಗರತಿಯ ಮಹಿಮೆಯನ್ನು ವರ್ಣಿಸಲಸಾಧ್ಯ. ನೀವು ಸಾವಿತ್ರಿ ಸತ್ಯವಾನರ ಬಗ್ಗೆ ಕೇಳಿರಬಹುದು. ವಲ್ಲಭನಲ್ಲಿದ್ದ ಆಕೆಯ ನಿಷ್ಠೆ ವರ್ಣಿಸಲಸಾಧ್ಯ. ಪೂರ್ವದಲ್ಲಿ ಸತ್ಯಸಂಧನೂ ಕೀರ್ತಿವಂತನೂ ಆಗಿದ್ದ ಅಶ್ವಪತಿ ರಾಜನು ಮಧ್ಯದೇಶವನ್ನು ಆಳುತ್ತಿದ್ದನು. ಅವನಿಗೆ ಸಂತಾನವಿರಲಿಲ್ಲ. ಮಕ್ಕಳನ್ನು ಪಡೆಯುವ ಸಲುವಾಗಿ ವ್ರತ ನಿಯಮಗಳನ್ನು ಕಠಿಣವಾಗಿ ಪಾಲಿಸಿ ದೇವಿ ಸಾವಿತ್ರಿಯನ್ನು ಪ್ರಾರ್ಥಿಸಿದನು. ಪ್ರಸನ್ನಳಾದ ಮಹಾತಾಯಿಯು, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ, ನಿನ್ನ ಅಭೀಷ್ಟವನ್ನು ವ್ಯಕ್ತಪಡಿಸು ಎಂದಳು. ಸಂತೋಷಪಟ್ಟ ಆ ಮಹಾರಾಜನು ಪ್ರಾರ್ಥಿಸಿಕೊಂಡನು, ತಾಯೇ, ಮಕ್ಕಳಿಲ್ಲದ ದುಃಖ ನನ್ನ ಚಿತ್ತವನ್ನು ಆವರಿಸಿದೆ. ಇದನ್ನು ನೀನು ಅರಿಯದವಳಲ್ಲ. ನನಗೆ ಮಕ್ಕಳನ್ನು ಪಡೆಯುವ ಭಾಗ್ಯವನ್ನು ಕರುಣಿಸು ಅಮ್ಮ ಎಂದನು. ಸಾವಿತ್ರಿ ದೇವಿಯು ರಾಜನ ಮೈದಡವಿ, ಅಶ್ವಪತಿ, ನಿನಗೆ ಸಂತಾನವನ್ನೀಯುವ ದೃಷ್ಟಿಯಿಂದ ಚತುರ್ಮುಖನಲ್ಲಿ ಅರುಹಿದ್ದೇನೆ. ಅವನ ಆಸೆಯಂತೆ ನಿನಗೊಬ್ಬಳು ಸುತೆಯು ಜನಿಸುವಳು, ಬೇರೇನೂ ಹೇಳಲಾರೆ ಎಂದು ಅಂತರ್ಧಾನಳಾದಳು. ಅಶ್ವಪತಿಯ ರಾಣಿಯು ಗರ್ಭವನ್ನು ಧರಿಸಿದಳು. ಅರಮನೆಯಲ್ಲಿ ಆನಂದವೇ ಆನಂದ. ಅದ್ದೂರಿಯ ಪುಂಸವನ ಸೀಮಂತವೂ ಆಯಿತು. ಒಂದು ದಿನ ಶುಭ ಮುಹೂರ್ತದಲ್ಲಿ ಅರಸನ ರಮಣಿ ಹೆಣ್ಣು ಮಗುವನ್ನು ಪ್ರಸವಿಸಿದಳು. ಸಾವಿತ್ರಿ ದೇವಿಯ ಅನುಗ್ರಹದಿಂದ ಹುಟ್ಟಿದುದರಿಂದ ಸಾವಿತ್ರಿ ಎಂದೇ ಹೆಸರಿಸಲ್ಪಟ್ಟಳು. ರಾಜ ರಾಣಿಯರಿಗೆ ಆನಂದದಿಂದ ದಿನಗಳು ಕಳೆದದ್ದೇ ಗೊತ್ತಾಗಲಿಲ್ಲ. ಕುವರಿ ಯೌವನಕ್ಕೆ ಕಾಲಿರಿಸಿದಾಗ ಬಂಗಾರದ ಪುತ್ತಳಿಯಂತೆ ಶೋಭಿಸುತ್ತಿದ್ದಳು. ಅಪ್ಸರ ಕನ್ಯೆಯನ್ನು ಮೀರಿಸುವ ಚೆಲುವು ಅವಳದಾಗಿತ್ತು. ಆ ರೂಪ ಲಾವಣ್ಯವನ್ನು ವಿವರಿಸಲಸಾಧ್ಯ. ತಮ್ಮ ಪಟ್ಟದ ರಾಣಿಯಾಗಿ ಮಾಡಿಕೊಳ್ಳುವ ಹಂಬಲ ಕೆಲವು ಯುವರಾಜರಿಗಾದರೆ, ಇನ್ನು ಕೆಲವರು ಆಕೆಯ ರೂಪರಾಶಿಯನ್ನು ನೋಡುವುದರಲ್ಲೇ ತೃಪ್ತಿಪಟ್ಟುಕೊಂಡರು. ಒಂದು ದಿನ ಅಶ್ವಪತಿಯು ಸುತೆಯನ್ನು ಕರೆದನು. ಮಗಳೇ, ನಮ್ಮ ಮುದಿ ವಯಸ್ಸಿನಲ್ಲಿ ಶ್ರೀದೇವಿಯ ಅನುಗ್ರಹದಿಂದ ನಿನ್ನನ್ನು ಕುವರಿಯಾಗಿ ಪಡೆಯುವ ಸೌಭಾಗ್ಯ ಪಡೆದಿದ್ದೇವೆ. ಆದರೂ ಮದುವೆಯ ವಯಸ್ಸು ಪ್ರಾಪ್ತವಾದುದರಿಂದ ನಿನಗೆ ಈಗ ವಿವಾಹ ಮಾಡುವುದು ಉಚಿತ.
ಬೇಕಾದ ಪತಿಯನ್ನು ನೀನೇ ಕಂಡುಕೊಂಡೆಯಾದರೆ ನಿನ್ನ ಭಾವಿ ಜೀವನವು ಸುಖಮಯವಾಗಲು ಅನುಕೂಲವಾಗುತ್ತದೆ. ಸತ್ಕುಲ ಪ್ರಸೂತೆಯಾದ ನೀನು ನಮ್ಮ ವೃದ್ಧ ಮಂತ್ರಿಗಳ ಜೊತೆಯಲ್ಲಿ ತೆರಳಬಹುದು. ಈ ಭೂಲೋಕದಲ್ಲಿರುವ ಯಾವುದೇ ಅನುರೂಪನಾದ ವರನನ್ನು ಮೆಚ್ಚಿದರೆ ನಿನ್ನ ಅಪೇಕ್ಷೆ ಪ್ರಕಾರ ಪಾಣಿಗ್ರಹಣ ಮಾಡುತ್ತೇನೆ. ಅಪ್ಪನ ಅಪ್ಪಣೆಯಂತೆ ರಾಜ್ಯವನ್ನು ಬಿಟ್ಟು ಅನೇಕ ಪವಿತ್ರ ಕ್ಷೇತ್ರಗಳನ್ನು ಸಂದರ್ಶಿಸಿದಳು. ಆಶ್ರಮಗಳನ್ನು ಸುತ್ತಿ ಮುನಿಗಳಿಂದ ಆಶೀರ್ವಾದ ಹೊತ್ತಳು. ತೀರ್ಥಕ್ಷೇತ್ರಗಳಲ್ಲಿ ಸ್ನಾನಾದಿಗಳನ್ನು ಮಾಡಿ ಮೈಮನ ಶುಚಿ ಮಾಡಿಕೊಂಡು ಸುತ್ತಾಡಿ ಸುತ್ತಾಡಿ ತನ್ನ ಅರಮನೆಗೆ ಹಿಂದಿರುಗಿದಳು. ಆಗ ತಾನೇ ಅಲ್ಲಿಗೆ ಬಂದ ನಾರದರು ಅಶ್ವಪತಿಯಲ್ಲಿ ಸಾವಿತ್ರಿಯ ಮದುವೆಯ ವಿಚಾರವನ್ನಿತ್ತರು. ಅಷ್ಟರಲ್ಲಿ ಸಾವಿತ್ರಿಯು ಬಂದು, ಅಪ್ಪ, ಇಲ್ಲಿಂದ ಅತಿ ದೂರದಲ್ಲಿ ಸಾಲ್ವ ದೇಶವೊಂದಿದೆ. ದ್ಯುಮತ್ಸೇನ ರಾಜನು ಅಲ್ಲಿಯ ಪ್ರಭುವಾಗಿದ್ದಾನೆ. ಅವನು ವೈರಿಗಳಿಂದ ಸೋಲಿಸಲ್ಪಟ್ಟು ಕಾಡನ್ನು ಸೇರಿದ್ದಾನೆ. ಆ ಶ್ರೇಷ್ಠ ರಾಜನಿಗೆ ಜನಿಸಿದವನೇ ಸತ್ಯವಾನ್. ಅವನು ನನ್ನನ್ನು ವಿವಾಹವಾಗಬಲ್ಲ ಅನುರೂಪನಾದ ವರನೆಂದು ಮನದಲ್ಲಿ ನಿಶ್ಚಯಿಸಿ ಬಂದಿದ್ದೇನೆ. ಮಗಳಾದ ನನ್ನ ಇಚ್ಛೆಯನ್ನು ಸಲ್ಲಿಸುವ ಉದ್ದೇಶದಿಂದ ವರಾನ್ವೇಷಣೆಗೆ ನನ್ನನ್ನು ಕಳುಹಿಸಿರುವೆ. ನನ್ನ ಮದುವೆಯನ್ನು ಸತ್ಕುಲ ಪ್ರಸೂತನಾದ ಸತ್ಯವಾನನೊಂದಿಗೆ ನೆರವೇರಿಸಲು ವಿಜ್ಞಾಪಿಸುತ್ತೇನೆ. ರಾಜನ ಮುಖದಲ್ಲಿ ಮುದವು ಮೂಡಿತು. ಏಕಾಂಗಿಯಾಗಿ ಕಳುಹಿಸಲ್ಪಟ್ಟರೂ ಗಂಡನನ್ನು ಆರಿಸುವಾಗ ಪ್ರಬುದ್ಧರಂತೆ ವರ್ತಿಸಿದ್ದಾಳೆ. ಇವಳಿಗೆ ಮಂಗಳವಾಗಲಿ ಎಂದನು. ಯಾಕೋ ಏನೋ ಆಗತಾನೇ ಆಗಮಿಸಿದ್ದ ಬ್ರಹ್ಮ ಮಾನಸಪುತ್ರರು ಸಮ್ಮತಿಯ ಮುದ್ರೆಯನ್ನು ಒತ್ತುವಂತೆ ಕಾಣಲಿಲ್ಲ. ರಾಜನು ನಾರದರ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ಬಯಸಿದಾಗ ಅವರು ಉತ್ತರಿಸಿದರು. ಸತ್ಯವಾನನು ಸತ್ಯವನ್ನು ಅರುಹುದರಲ್ಲಿ ಅಗ್ರಗಣ್ಯನು. ಬಾಲ್ಯದಲ್ಲಿ ಕುದುರೆಗಳನ್ನು ಕಂಡರೆ ಅವನಿಗೆ ಇಷ್ಟ. ಮರಳಿನಿಂದಲೋ ಮಣ್ಣಿನಿಂದಲೋ ಕುದುರೆಗಳನ್ನು ರಚಿಸುತ್ತಿದ್ದನು. ಚಿತ್ರವನ್ನು ಬಿಡಿಸುತ್ತಿದ್ದುದರಿಂದ ಅರಮನೆಯ ಮಂದಿ ಅವನನ್ನು ಚಿತ್ರಾಶ್ವನೆಂದು ಕರೆಯುತ್ತಿದ್ದರು. ಆತನು ರೂಪವಂತನು, ಉದಾರಿಯು, ಪ್ರಿಯದರ್ಶನನು, ಬುದ್ಧಿಯಲ್ಲಿ ದೇವಗುರುವಾದ ಬೃಹಸ್ಪತಿಗೆ ಸಾಟಿಯಾಗಿದ್ದಾನೆ. ಶೌರ್ಯದಲ್ಲಿ ಸುಮನಸರೊಡೆಯ ದೇವೇಂದ್ರನಿಗೆ ಹೋಲಿಸಬಹುದು. ಯಾವ ಕುಂದು ಕೊರತೆಗಳಿಲ್ಲದ ಏಕಮೇವ ಶ್ರೇಷ್ಠ ವರನಾಗಿದ್ದಾನೆ. ಆದರೆ ಆದರೆ ಅಶ್ವಪತಿಯ ಕುತೂಹಲ ಇನ್ನೂ ಹೆಚ್ಚಾಯಿತು. ತ್ರಿಲೋಕ ಸಂಚಾರಿಯಾದ ನಿಮ್ಮ ಅನುಮೋದನೆಯನ್ನು ಬಯಸುತ್ತೇನೆ. ಮುಕ್ತ ಕಂಠದಿಂದ ಅವನನ್ನು ಹೊಗಳಿದ ನೀವು ಆದರೆ ಎಂಬ ಶಬ್ದವನ್ನುಚ್ಚರಿಸಿ ಅಭಿಪ್ರಾಯವನ್ನು ಅಲ್ಲಿಗೆ ನಿಲ್ಲಿಸಿದಿರಿ. ಯಾಕೆ? ಸಂಕೋಚವಿಲ್ಲದೆ ಸ್ಪಷ್ಟಪಡಿಸಿರಿ ಎಂದು ಆಗ್ರಹಪೂರ್ವಕವಾಗಿ ನಿವೇದಿಸಿಕೊಂಡನು. ನಾರದರು ಮುಂದುವರೆಸಿದರು, ನಿನ್ನ ಮಗಳಿಗೂ ಆತನಿಗೂ ಗೊತ್ತಿಲ್ಲದ ಒಂದು ದೋಷವಿದೆ.
ಸಕಲ ಗುಣಭರಿತನಾದ ರಾಜಕುಮಾರನು ರೂಪಾತಿಶಯದಲ್ಲಿ ಅಶ್ವಿನಿ ದೇವತೆಗಳನ್ನು ಹೋಲುವುದಿದ್ದರೂ ಬ್ರಹ್ಮನು ಅವನ ಆಯಸ್ಸನ್ನು ಇನ್ನು ಕೇವಲ ಒಂದು ಸಂವತ್ಸರದವರೆಗೆ ಮಾತ್ರ ಬರೆದಿರುತ್ತಾನೆ. ಅನಂತರ ಈ ಲೋಕದಲ್ಲಿ ಅವನಿಗೆ ಬಾಳಲು ಅವಕಾಶವಿಲ್ಲ. ಅಲ್ಪಾಯುವಾದ ಅವನನ್ನು ಅಳಿಯನನ್ನಾಗಿ ಪಡೆದು ನೀವೇನು ಮಾಡಬಹುದು? ತ್ರಿಕಾಲಜ್ಞಾನಿಯಾದ ನಾನು ಇದನ್ನು ಬಯಲುಗೊಳಿಸದಿದ್ದರೆ ಸತ್ಯವನ್ನು ಬಚ್ಚಿಟ್ಟ ಹಾಗೆ ಆಗುತ್ತದೆ. ಅಶ್ವಪತಿಯ ಮನವು ದುಃಖದಿಂದ ಕುಗ್ಗಿ ಮಗಳ ಮುಖವನ್ನು ನೋಡಿದನು. ಆ ನೆಂಟಸ್ತಿಕೆಯನ್ನು ಮರೆತು ಬೇರೆ ವರನನ್ನು ಹುಡುಕುವಂತೆ ಸೂಚನೆ ಇತ್ತನು. ಆದರೆ ಸಾವಿತ್ರಿಯ ನಿರ್ಧಾರವೇ ಬೇರೆ. ಅಪ್ಪ, ಕಲ್ಲು ಒಡೆದು ಒಮ್ಮೆ ಚೂರಾಗಿ ಕೆಳಬಿದ್ದರೆ ಇನ್ನೊಮ್ಮೆ ಒಂದಾಗಲಾರದು. ಮನಸ ಅವನನ್ನು ನಾನು ಒಪ್ಪಿದ್ದೇನೆ. ನನ್ನ ಮನ ಬದಲಾಗದು. ಬಂದ ಕಷ್ಟವನ್ನು ಎದುರಿಸುತ್ತೇನೆ. ಸಂತೋಷದಿಂದ ಅವನೊಂದಿಗೆ ನನ್ನ ಮದುವೆ ಮಾಡಿರಿ ಎಂದು ವಿನಯವಾಗಿ ಕೇಳಿಕೊಂಡಳು. ಅಶ್ವಪತಿಯು ನಾರದರನ್ನು ಬೀಳ್ಕೊಟ್ಟು ಮಗಳ ಹೃದಯವನ್ನು ನೋಯಿಸಲಾರದೆ ಖೇದದಿಂದ ಒಪ್ಪಿಕೊಂಡಳು. ಮದುವೆಯ ಸಿದ್ಧತೆಗಳು ಭರದಿಂದ ಸಾಗಿದವು. ಬ್ರಾಹ್ಮಣರನ್ನು, ಋತ್ವಿಜರನ್ನು, ಪುರೋಹಿತರನ್ನು ಸಂಗಡ ಕರೆದುಕೊಂಡು ಅಶ್ವಪತಿಯು ದ್ಯುಮತ್ಸೇನನ ಆಶ್ರಮಕ್ಕೆ ಹೊರಟನು. ದ್ಯುಮತ್ಸೇನನು ಅಶ್ವಪತಿಯನ್ನು ಆದರದಿಂದ ಸ್ವಾಗತಿಸಿದನು. ಉಭಯ ಕುಶಲೋಪರಿ ಮಾತುಗಳಾದ ತರುವಾಯ ಸಾವಿತ್ರಿ ಸತ್ಯವಾನರ ವಿವಾಹದ ವಿಚಾರವಾಗಿ ಅಶ್ವಪತಿಯು ತನ್ನ ಅಭಿಪ್ರಾಯವನ್ನು ಮುಂದಿಟ್ಟನು. ದ್ಯುಮತ್ಸೇನನು, ರಾಜ, ನಾನು ಸಕಲವನ್ನು ಬಿಟ್ಟು ಅರಣ್ಯವಾಸಿಯಾಗಿದ್ದೇನೆ. ನಿನ್ನ ಮಗಳು ಹಂಸತೂಲಿಕಾ ತಲ್ಪದಲ್ಲಿ ಪವಡಿಸಿದವಳು. ಹಿಂದೆ ಮುಂದೆ ಸುತ್ತಮುತ್ತ ದಾಸದಾಸಿಯರನ್ನು ನೇಮಿಸಿ ರಾಜ ವೈಭವವನ್ನು ಅನುಭವಿಸಿದ್ದಾಳೆ. ಹೀಗಿರುವಾಗ ಯಾವ ರೀತಿಯಲ್ಲಿ ನಮ್ಮ ನೆಂಟಸ್ತಿಕೆ ಸರಿಹೊಂದೀತು? ಅಶ್ವಪತಿಯು ದ್ಯುಮತ್ಸೇನನನ್ನು ಸಮಾಧಾನಗೊಳಿಸಿ ಕಾಡಿನಲ್ಲಿರುವ ವಿಪ್ರೋತ್ತಮರನ್ನು, ಋಷಿಗಳನ್ನು ಆಮಂತ್ರಿಸಿ ವಿವಾಹವನ್ನು ಜರುಗಿಸಿದನು. ಅಗ್ನಿಸಾಕ್ಷಿಯಾಗಿ ಮದುವೆಯಾಯಿತು. ಗುರು ಹಿರಿಯರು ವಧೂವರರನ್ನು ಆಶೀರ್ವದಿಸಿದರು. ಹಲವು ದಿನಗಳ ನಂತರ ಅರಸನು ತನ್ನ ರಾಜಧಾನಿಗೆ ಹಿಂದಿರುಗಿದನು. ಮುಂದಿನ ಸಂಚಿಕೆಯಲ್ಲಿ ಸಾವಿತ್ರಿಯ ಪತಿಭಕ್ತಿ ಪರೀಕ್ಷೆ ನೋಡೋಣ. ಧನ್ಯವಾದಗಳು.